ಗುಡಿಬಂಡೆ ತಾಲೂಕಿನ ಲಕ್ಷ್ಮೀಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಬಿಸ್ಮಲ್ ಮುಕ್ತರ್ ಭಾಷಾ ಹಾಗೂ ಉಪಾಧ್ಯಕ್ಷರಾಗಿ ಆದಿನಾರಾಯಣ ಆಯ್ಕೆಯಾಗಿದ್ದಾರೆ. ಈ ವೇಳೆ ಸಂಘದ ಉಪಾಧ್ಯಕ್ಷ ಆದಿನಾರಾಯಣ ಮಾತನಾಡಿ, ಸಂಘವನ್ನು ಬೆಳೆಸಲು ಎಲ್ಲರೂ ಶ್ರಮಿಸುತ್ತೇವೆ. ಸಂಘದ ಷೇರುದಾರರು ಉತ್ತಮ ಹಾಗೂ ಗುಣಮಟ್ಟದ ಹಾಲನ್ನು ಪೂರೈಸಬೇಕು. ಜೊತೆಗೆ ಸಂಘಕ್ಕೆ ಒಂದು ಕಟ್ಟಡದ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸುತ್ತೇವೆ. ಆದಷ್ಟು ಶೀಘ್ರವಾಗಿ ಸಂಘಕ್ಕೆ ಹೊಸ ನಿವೇಶನ ಹಾಗೂ ಕಟ್ಟಡವನ್ನು ಕಟ್ಟಲು ಎಲ್ಲ ರೀತಿಯಲ್ಲೂ ಶ್ರಮಿಸುವುದಾಗಿ ಹೇಳಿದರು.
ಈ ದಿನ ನಮ್ಮ ಲಕ್ಷ್ಮೀ ಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆಯಿತು. ಈ ದಿನ ನಾವು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೀವಿ. ಏಳು ಮತಗಳಿಂದ ಟೋಟ್ಲು ಹನ್ನೊಂದು ಮತಗಳು ನಮಗೆ ಬಂದು ಏಳು ಮತಗಳು. ನಾವು ಬಿಸ್ಮಿಲ್ಲಾ ವೈಫ್ ಆಫ್ ಮಕ್ತಾರ್ ಭಾಷಾ ನಾವು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೀವಿ. ಅದೇ ರೀತಿ ಆದಿನಾರಾಯಣ ಇವರು ಉಪಾಧ್ಯಕ್ಷರಾಗಿ ಇದನ್ನು ಪದವಿಯನ್ನು ಅಲಂಕರಿಸಿದ್ದಾರೆ. ಇವತ್ತು ಇದೆಲ್ಲ ನಮಗೆ ಸಂತೋಷದ ಸುದ್ದಿ. ಹೇಳ್ಬೇಕಂದ್ರೆ ನಮಗೆ ಇದು ನಮ್ಮ ಡೈರೆಕ್ಟರ್ಗಳಾದ ನಮ್ಮ ಆದಿನಾರಾಯಣ ಆಗಿರ್ಬೋದು, ಮತ್ತು ನಮ್ಮ ಪಾಪಮ್ಮ ಅಕ್ಕ ಆಗಿರ್ಬೋದು, ಅದೇ ರೀತಿ ಬಿ ಬಿ ಜಾನು, ಅದೇ ರೀತಿ ಭಾಷಾ ಸಾಬಿ ಹಾಗೂ ರಾಮಚಂದ್ರಪ್ಪ, ಇವರು ಇಷ್ಟು ಜನ ಸಹಕಾರ ಕೊಟ್ಟು, ರಾಘವೇಂದ್ರ ಬಾಬು, ಇಷ್ಟು ಜನ ಸಹಕಾರ ಕೊಟ್ಟು ನಮಗೆ ಈ ವಿಜಯೋತ್ಸವ ಬಂದಿದೆ.
ರಾಮಚಂದ್ರ ರಾಮಚಂದ್ರ ಬಾಬು ಬಾಬು.
ಈ ವಿಜಯ ಎಲ್ಲ ಅವ್ರ ಹೆಸರಿಗೆ ಕ್ರೆಡಿಟ್ ಆಗಬೇಕಂತ ನಾನು.